Hi friends, welcome back to my YouTube channel Gayathri cooking videos and ವ್ಲಾಗ್ಸ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನಾನು ಕುಕ್ ಮಾಡುವಂಥ ಮನೆಯಲ್ಲಿ ಜೋಳದ ಹಿಟ್ಟಿನ ಕಡುಬನ್ನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಡೈರೆಕ್ಟ್ಲಿ ನಾನು ಇವಾಗ ಮಾಡಿ ತೋರಿಸ್ತಾ ಇದ್ದೀನಿ. ಬೆಳಗಿನ ರೊಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ ನಾನು. ಅಂದರೆ ಮಾರ್ನಿಂಗ್ ರೊಟೀನ್ ನಾನು ಮನೆಯಿಂದ ಬಿಡಬೇಕಾದ್ರೆ ನಾನು ಇದನ್ನು ಲಾಗನ್ನು ಸ್ಟಾರ್ಟ್ ಮಾಡಿದ್ದು ಹೇಳಬೇಕಾಗಿತ್ತು ನಿಮಗೆ. ನಾನು ತರಾತುರಿಯಲ್ಲಿ ಸಮಯ ಆಗಿದ್ದರಿಂದ ನಾನು ಹಾಗೇ ಕುಕ್ ಮಾಡುವಂಥ ಮನೆಗೆ ಬಂದೆ ಸ್ನೇಹಿತರೆ. ಬಂದುಬಿಟ್ಟು ಟಿಫನ್ಗೆ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಜೋಳದ ಹಿಟ್ಟಿನ ಕಡುಬನ್ನು ನಾನು ಮಾಡ್ತಾಯಿದ್ದೀನಿ. ಡೈಲಿ ರೊಟ್ಟಿ ತಿಂದು ತಿಂದು ಬೇಜಾರಾಗಿರುವಂಥವ್ರಿಗೆ ಈ ರೆಸಿಪಿಯನ್ನು ನೀವು ಮಾಡಿ ಹಾಗೆ ತಿಂದು ನೋಡಿ ಅಂತ ನಾನು ಹೇಳ್ತೀನಿ. ಈ ರೆಸಿಪಿ ಭಾಳ ಈಸಿಯಾಗಿದೆ ಸ್ನೇಹಿತರೆ, ಮಾಡ್ಕೊಳ್ಳೋಕ್ಕೂ ಕಷ್ಟ ಆಗಲ್ಲ, ಆಮ್ಯಾಗ ಟೇಸ್ಟಿಯಾಗಿ ಇರುತ್ತೆ, ಹಾಗೆ ಸೂಪ್ ಟೈಪೂ ಇರುತ್ತೆ. ನೋಡಿ, ನಾನೀಗ ಹಿಟ್ಟನ್ನು ನಾದ್ಕೊಂಡು ಹಾಗೆ ಉರುಳುಗಳನ್ನು ನಿಮ್ಮ ಕಣ್ಮುಂದೆನೇ ತೋರಿಸಿದೆ ನಾನು. ಈ ರೀತಿಯನ್ನು ಒಂದು ಜರಡಿ ಅಂತ ಇರುತ್ತಲ್ಲ ಸ್ನೇಹಿತರೆ, ಸ್ಟೀಲಿನ ಜರಡಿ, ಅದರಲ್ಲಿ ನಾನೆಲ್ಲ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಇವನ್ನು ಈ ರೀತಿ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಕೊಂಡು ನಾವೀಗ ಒಂದು ಕುಕ್ಕರಲ್ಲಿ ಹಬೆಯಲ್ಲಿ ನಾವು ಬೇಯಿಸ್ಕೊಳ್ಳಿಕ್ಕೆ ಇಡ್ತಾಯಿದ್ದೀವಿ. ಇದಕ್ಕೆ ನಾವು ಕುಕ್ಕರ್ ಮೇಲೆ ಸೀಟಿ ಏನು ಇಡೋಂಗಿಲ್ಲ ಸ್ನೇಹಿತರೆ, ಹಾಗೇ ಮೇಲೆ ಮುಚ್ಚಳ ಮುಚ್ಚಿಬಿಟ್ಟು ಇಡ್ಬೋದು. ಈ ಕಡೆ ಬಂದುಬಿಟ್ಟು 2 ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಹಾಗೆ ನೋಡಿ ಸ್ನೇಹಿತರೆ ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು ಮತ್ತು ಕೊತ್ತಂಬರಿಯನ್ನು ನಾನೀಗ ಮಿಕ್ಸಿಗೆ ಹಾಕ್ಕೊಳ್ಳಿಕ್ಕೆ ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯನ್ನು ನಾವು ಮಾಡಿದರೆ ಸ್ಪೈಸಿಯಾಗಿ ಹಾಗೆ ಟೇಸ್ಟಿಯಾಗಿರುತ್ತೆ ಗ್ರೇವಿ. ನಾವು ಗ್ರೇವಿ ಸಮೇತ ಅದನ್ನು ತಿನ್ನಲಿಕ್ಕೆ. ಇವಾಗ ಇದನ್ನು ನಾವು ಮಿಕ್ಸಿ ಮಾಡ್ಕೊಳ್ಬೇಕು. ನಾನೆಲ್ಲ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ನಂತರ ನೋಡಿ ಸ್ನೇಹಿತರೆ, ಇವಾಗ ಕುಕ್ಕರ್ ಹ್ಯಾಂಡ್ಲನ್ನು ನಾನು ಆವಾಗಲೇ ಮುಚ್ಚೋದು ತೋರಿಸಿದ್ದಿಲ್ಲ, ಇವಾಗ ಮುಚ್ಚೋದು ತೋರಿಸಿದ್ದೀನಿ. ಈ ರೀತಿ ನಾವು ಬಿಟ್ಕೊಂಡ್ಬಿಟ್ಟು ಸಿಮ್ಮಲ್ಲಿ ಇಟ್ಬಿಟ್ರೆ ಅದು ತನ್ನ ಪಾಡಿಗೆ ತಾನು ಬೇಯ್ಕೊಳ್ಳುತ್ತೆ. ಆಮೇಲೆ ನಾವು ನೋಡ್ಬೋದು ಯಾವ ರೀತಿ ನಮಗೆ ಬೆಂದಿದೆ ಅಂಥೇಳಿ. ಬೆಂದಿದೆ ಅಂತ ಗೊತ್ತಾಗೋದು ಹೆಂಗೆ ಅಂದರೆ ಸ್ನೇಹಿತರೆ, ಅದು ಬೆಂದಿದ್ದರೆ ನಮ್ಗೆ ಕೈಗೆ ಅಂಟ್ಕೊಳ್ಳಲ್ಲ, ಆ ರೀತಿ ನಮಗೆ ಗೊತ್ತಾಗುತ್ತೆ. ಇವಾಗ ನೋಡಿಬಿಟ್ಟು ಪ್ಯಾನ್ ಇಟ್ಕೊಂಡು ನಾನು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡೆ. ನಂತರ ಒಂದೆರಡು ಸ್ಪೂನು ತುಪ್ಪವನ್ನು ನಾನು ಕೂಡ ಹಾಕ್ಕೊಂಡೆ ಸ್ನೇಹಿತರೆ. ಪ್ಯಾನಿಗೆ ಒಂದು ಇಟ್ಬಿಟ್ಟು ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೀವಿ. ಈಗ ನೋಡಿ ಇದನ್ನು ನಾವು ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀವಿ. ಆವಾಗಲೇ ತೋರಿಸಿದ್ನಲ್ಲ ನಾನು ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿಯನ್ನು. ಈಗ ಪೇಸ್ಟ್ ಅಂದರೆ ತರಿತರಿಯಾಗಿರಲಿ ಸ್ನೇಹಿತರೆ ಅದು. ನಂತರ ನೋಡಿ ಈ ಕಡೆ ಎಣ್ಣೆ ಕಾದಿದೆ. ಈಗ ಸಾಸಿವೆಯನ್ನು ಹಾಕ್ಕೊಂಬಿಟ್ಟು ನಾವು ಸ್ವಲ್ಪ ಹಿಂಗನ್ನು ಅದಕ್ಕೆ ಹಾಕ್ಕೊಂಬಿಟ್ಟು ಇವಾಗ ಅದು ಸ್ವಲ್ಪ ಚಟಪಟ ಸಿಡಿತಾ ಇದೆ ಅಂದಂಗೆ ಸ್ವಲ್ಪ ಕರಿಬೇವನ್ನು ಹಾಕ್ಬಿಟ್ಟು ಸ್ನೇಹಿತರೆ ಅದನ್ನು ನಾವು ಕ್ಲೋಸ್ ಮಾಡಿಬಿಡೋಣ ಮುಚ್ಚಳವನ್ನು. ನೋಡಿ ಸ್ನೇಹಿತರೆ, ಕರಿಬೇವು ಹಾಕ್ಬಿಟ್ಟು ಕ್ಲೋಸ್ ಮಾಡಿಬಿಟ್ವಿ. ಈಗ ಇವಾಗ ನೆಕ್ಸ್ಟ್ ಏನಂದರೆ ಅದು ತರಿ ತರಿಯಾಗಿ ರುಬ್ಬಿದ್ವಲ್ಲ ಸ್ನೇಹಿತರೆ, ಅದು ಪೇಸ್ಟನ್ನು ಇದರಲ್ಲಿ ಹಾಕಬೇಕು ನಾವು. ಹಾಗೆ ನಾನು ಏನು ಮಾಡಿದ್ದೆ ಅಂದರೆ ಆ ವಿಡಿಯೋದಲ್ಲಿ ನಿಮಗೆ ತೋರಿಸ್ಲಿಕ್ಕೆ ಆಗಲಿಲ್ಲ. ಒಂದು ಗ್ಲಾಸ್ ಬೇಳೆಯನ್ನು ನಾನು ಬೇಯಿಸಿ ಅದನ್ನು ಇಟ್ಕೊಂಡಿದ್ದೆ ಸೈಡಿಗೆ. ಇವಾಗ ನಾನು ಇದಕ್ಕೆ ಟೊಮೊಟೊವನ್ನು ಆ್ಯಡ್ ಮಾಡಿದ್ದು ತೋರಿಸ್ಲಿಕ್ಕೆ ಆಗಲಿಲ್ಲ ಸ್ನೇಹಿತರೆ. ಈಗ ಇದಕ್ಕೆ ಏನು ಮಾಡಿದ್ದೀನಿ ಅಂದರೆ ಟೊಮೊಟೊವನ್ನು ಆ್ಯಡ್ ಮಾಡಿಬಿಟ್ಟು ಹಾಗೆ ನಾನು ಬೇಳೆ ಬೇಯಿಸಿದ್ನಲ್ಲ ಅದನ್ನು ಹಾಕಿಬಿಟ್ಟೆ. ನಂತರ ಇವಾಗ ನಾನು ಮಸಾಲೆ ಪುಡಿಗಳನ್ನು ಹಾಕ್ತಾಯಿದ್ದೀನಿ. ಸಾಂಬಾರು ಪುಡಿ ಸ್ನೇಹಿತರೆ ಅದನ್ನು ನಾನು ಹಾಕಿದ್ದು. ಹಾಗೆ ಉಪ್ಪು ಹಾಗೆ ಅರಿಶಿನವನ್ನು ಹಾಕಿಬಿಟ್ಟು ಇದೆಲ್ಲ ಕೊತ್ತ ಕೊತ್ತ ಕುದಿಲಿಕ್ಕೆ ಸ್ವಲ್ಪ ಬಿಟ್ಟಿದ್ದೀನಿ. ಇವಾಗ ನೋಡಿ ನಾನು ಬೇಯಿಸಿಟ್ಕೊಂಡ್ನೆಲ್ಲ ಅವನ್ನ ಜೋಳದ ಕಡುಬನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದು ಮಾಡಿ ನಾವು ತಿನ್ನೋದನ್ನು ನಾನು ತೋರಿಸ್ಲಿಕ್ಕೆ ಆಗಲಿಲ್ಲ ಸ್ನೇಹಿತರೆ. ವಿಡಿಯೋವನ್ನು ನಾನು ಕ್ಲೋಸ್ ಮಾಡಿಬಿಟ್ಟು ಮನೆಗೆ ಬರಬೇಕಾಯ್ತು. ಹಾಗಾಗ್ಬಿಟ್ಟು ಇವಾಗ ನೋಡಿ ನಾನು ಎಷ್ಟು ಬೇಕಷ್ಟು ಕಡುಬನ್ನು ಹಾಕ್ಕೊಂಬಿಟ್ಟು ನೀಟಾಗಿ ಕುದಿಸ್ಕೊಂಡ್ರೆ ಈ ರೆಸಿಪಿ ರೆಡಿ ಆಗುತ್ತೆ ಸ್ನೇಹಿತರೆ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಈ ರೆಸಿಪಿಯನ್ನು ಮಾಡಿಕೊಂಡು ತಿನ್ನಿ ಅಂತ ಹೇಳ್ತಾ ಇವಾಗ ನಾನು ಕುಕ್ ಮಾಡುವಂಥ ಮನೆಯಿಂದ ಬಂದೆ ಸ್ನೇಹಿತರೆ. ಬಂದುಬಿಟ್ಟು ಸ್ನಾನ ಮಾಡಿಬಿಟ್ಟು ಈ ಕಡೆ ನಮ್ಮ ಅತ್ತೆಯವರು ಬೀಜವನ್ನು ಅದು ಹಾಕಬೇಕಂತೇಳಿ ಮಣ್ಣನ್ನು ಹದ ಮಾಡ್ತಾಯಿದ್ರು. ಅದಕ್ಕೆ ನಾನು ನಮ್ಮ ಅಕ್ಕವರು ಇಬ್ಬರು ಕಲ್ತ್ಕೊಂಡು ಅದಕ್ಕೆ ಬೀಜವನ್ನು ನಾನು ಹಾಕ್ತಾಯಿದ್ದೆ. ನಮ್ಮ ಅತ್ತೆಯವರು ಮಣ್ಣನ್ನು ಈಗ ದೆಬ್ತಾಯಿದ್ರು. ನಂತರ ಅದ್ರ ಮೇಲೆ ಮಣ್ಣನ್ನು ಹಾಕ್ತಾಯಿದ್ರು. ಹಾಗೆ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನಮ್ಮ ಅಕ್ಕ ನೀರನ್ನು ಚುಮ್ಕಿಸ್ತಾಯಿದ್ರು. ಇವಾಗ ಈ ಮುಂದಿನ ವಿಡಿಯೋದಲ್ಲಿ ಇದು ಹೇಗೆ ಮೊಳಕೆ ಬಂದಿದೆ, ಹೇಗೆ ಸಸಿ ಆಗಿದೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ ಸ್ನೇಹಿತರೆ. ಇದೆಲ್ಲ ಆಯಿತು ನೋಡಿ ಸ್ನೇಹಿತರೆ. ಈಗ ದೃಷ್ಟಿ ಹೋಗಲಿಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಆಟೋ ಪೂಜೆ ನಂತರ ಆಟೋ ಪೂಜೆಗೆ ನಾವು ಇದನ್ನೆಲ್ಲ ಹಾಕಿ ನಾವು ಒಂದು ಹಳ್ಳು ಸ್ನೇಹಿತರೆ, ಹಾಗೆ ನಿಂಬೆಹಣ್ಣು, ಹಾಗೆ ಬೆಳ್ಳುಳ್ಳಿ, ಹಾಗೆ ಒಂದು 5 ಹಸಿಮೆಣ್ಸಿನ್ಕಾಯಿ ಇದನ್ನು ಪೋಣಿಸ್ಬಿಟ್ಟು ನಾವು ಆಟೋಕ್ಕೆ ದೃಷ್ಟಿ ಹೋಗಬೇಕು ಅಂತ ಹೇಳ್ಬಿಟ್ಟು ಇದನ್ನು ಕಟ್ತೀವಿ ಸ್ನೇಹಿತರೆ. ಬನ್ನಿ, ನಿಮ್ಮ ಮನೆಗೆ ದೃಷ್ಟಿಯಾಗಿದ್ದರೆ ಹಾಗೆ ನೀವು ಅಮಾವಾಸ್ಯೆ ಪೂಜೆಗೆ, ಪ್ರತಿ ಅಮಾವಾಸ್ಯೆ ಪೂಜೆಗೆ ನಿಮ್ಮ ಮನೇಲಿ ವೆಹಿಕಲ್ಸ್ಗಳಿದ್ದರೆ ಈ ರೀತಿ ನೀವು ದೃಷ್ಟಿ ಹೋಗಲಿಕ್ಕೆ ಕಟ್ಟಿದರೆ ಭಾರಿ ಒಳ್ಳೇದಂತಲೇ ನಾವು ಹೇಳ್ಬೋದು. ಈ ರೀತಿ ನೀವೆಲ್ಲ ಯಾರೆಲ್ಲ ನೀವು ಪ್ರತಿ ಅಮಾವಾಸ್ಯೆಗೆ ನಿಮ್ಮ ಮನೆಗಾಗಿರ್ಬೋದು ಅಥವಾ ವೆಹಿಕಲ್ಸ್ಗೆ ಆಗಿರ್ಬೋದು ನೀವು ಕಟ್ಬೋದು. ಇವಾಗ ನಾನೆಲ್ಲ ಪೋಣಿಸ್ಲಿಕ್ಕೆ ಹತ್ತಿದ್ದೀನಿ. ಇವಾಗ ನಮ್ಮ ಮನೆಯವ್ರು ಅದನ್ನು ತಗೊಂಡೋದ್ರು ನಮ್ಮ ಆಟೋಕ್ಕೆ ಕಟ್ಟೋಕ್ಕೆ. ನೋಡಿ ಸ್ನೇಹಿತರೆ, ಇವಾಗ ನಮ್ಮ ಆಟೋಕ್ಕೆ ಕಟ್ಟಿದರು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊತೀನಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ.